DkShivakumar ಅವರು ವ್ಯಂಗ್ಯಾಡಿದ್ರು ಸರ್, ನಮ್ಮ ಫೋಟೋ ಕಳೆದ್ರು ಮೋದಿ ಅವರು ಅಮಿತ್ ಶಾ ಅವ್ರ ಫೋಟೋ ಹಾಕೊಳ್ಳಿ ಅಂತ, ಅವರು ಬೆಲೆ ಏರಿಕೆ ಮಾಡಿದ್ರೆ ಅಂತ.
ನೋಡ್ರಿ, ಪೆಟ್ರೋಲ್ ಡೀಸೆಲ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಆದರೆ ಅದರ ಹೊರೆಯನ್ನು ಜನರ ಮೇಲೆ ಹಾಕಿಲ್ಲ. 2 ರೂಪಾಯಿ ಜಾಸ್ತಿ ಆದರೂ ಕೂಡ ತೈಲ ಕಂಪ್ನಿಗಳು ಅದನ್ನು ಭರಿಸ್ತಾ ಇದ್ದಾರೆ. ಇವತ್ತು ಗ್ಯಾಸ್ ಸಿಲಿಂಡರ್ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದೇ 23 ಮಾರ್ಚ್ 2023ರಲ್ಲಿ ಸಿಲಿಂಡ್ರು ಬೆಲೆ 1107 ರೂಪಾಯಿ ಇತ್ತು. 1107 ರೂಪಾಯಿ ಇತ್ತು. ಇವತ್ತೆಷ್ಟಿದೆ? 850 ರೂಪಾಯಿ ಇದೆ. 50 ರೂಪಾಯಿ ಜಾಸ್ತಿ ಮಾಡಿದ್ಮೇಲೂ ಕೂಡ, ಅಂದರೆ ಅವತ್ತೇ ಮೋದಿ ಸರ್ಕಾರ 300 ರೂಪಾಯಿಗಿಂತ ಹೆಚ್ಚು ಕಡಿಮೆ ಮಾಡಿದ್ದಾರೆ. ಇವತ್ತು ಅಂತಾರಾಷ್ಟ್ರೀಯ ಬೆಲೆ ಹೆಚ್ಚಾಗಿದೆ ಅನ್ನುವ ಕಾರಣಕ್ಕೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದರೆ ಇವತ್ತು ಕೇಂದ್ರದಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ನೀವು 50 ಅಗತ್ಯ ವಸ್ತುಗಳ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರಲ್ಲ Siddaramaiah, DkShivakumar ಅವರೇ, ಅಷ್ಟು ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಮಾಡಿದ್ರು ಕೂಡ ಹಣ ಎಲ್ಲಿ ಹೋಗ್ತಾ ಇದೆ? ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀರಾ? ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರಿ ನೌಕರಿ ಸಂಬಳ ಕೊಡೋಕ್ಕಾಗ್ತಲ್ಲ. ಪೊಲೀಸರು ವಿಚಾರಿಸಿ, 1ನೇ ತಾರೀಕು ಸಂಬಳ ಕೊಡಬೇಕಾಗಿತ್ತು, 7ನೇ ತಾರೀಕಾದ್ರೂ ಕೂಡ ಪೊಲೀಸ್ ಇಲಾಖೆಗೆ ಇನ್ನೂ ಕೂಡ ಸಂಬಳ ಕೊಡೋಕ್ಕಾಗಿಲ್ಲ. ಇವ್ರ ಯೋಗ್ಯತೆಗೆ ಶಿಕ್ಷಕರಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ದಿವಾಳಿ ಎತ್ತ ಸಾಗ್ತಾ ಇದೆ ಇವತ್ತು ಕಾಂಗ್ರೆಸ್ ಸರ್ಕಾರ. ಹಿಮಾಚಲದಲ್ಲಿ ಕಾಂಗ್ರೆಸ್ ಸರ್ಕಾರನೂ ಕೂಡ ದಿವಾಳಿ ಆಗಿದೆ. ತೆಲಂಗಾಣದಲ್ಲೂ ಕೂಡ ಸರ್ಕಾರಿ ನೌಕರರು ಸಂಬಳ ಕೊಡೋಕೆ ಆಗ್ತಾ ಇಲ್ಲ ಅಂತ ಸ್ವತಃ ಅಲ್ಲಿನ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾ ಇಲ್ಲ ಅಷ್ಟೇ, ಆದರೆ ಬರೆ ಎಳಿತಕ್ಕಂಥ ಕೆಲಸ ಮಾತ್ರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದೇವೆ.
ಸರ್, ಕೇಂದ್ರದಿಂದ ಬರಂತ ಅನುದಾನ ಸರಿಯಾದ ರೀತಿ ಬರ್ತಾ ಇಲ್ಲ, ಮತ್ತೆ ರಾಜ್ಯಕ್ಕೆ ಎಷ್ಟು ಬರ್ಬೇಕು ಬರ್ತಾ ಇಲ್ಲ. ಇಲ್ಲಿನ ರಾಜ್ಯ ಸಂಸದರು ಈ PM ಹತ್ರ ಸರಿಯಾದ ರೀತಿ ಅಪ್ರೋಚ್ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ.
ಏನಕ್ಕೆ ಈಗಾಗಲೇ ಹಲವಾರು ಬಾರಿ ಚರ್ಚೆ ಆಗಿದೆ. UPA ಸರ್ಕಾರ ಆದಾಗ 85,000 ಕೋಟಿ ಕೊಟ್ಟಿದ್ರು 10 ವರ್ಷದಲ್ಲಿ. ನರೇಂದ್ರ ಮೋದಿಜಿ NDA ಸರ್ಕಾರ ಬಂದಮೇಲೆ 2,85,000 ಕೋಟಿ ನೀಡಿದ್ದಾರೆ. ಲಕ್ಷ ಕೋಟಿ ಬಂದರೂ ಕೂಡ ಆ ಹಣವನ್ನು ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳು ಇವತ್ತು ಜಲ್ ಜೀವನ್ ಮಿಷನ್, ಇವತ್ತು ಪ್ರತಿ ಗ್ರಾಮಕ್ಕೂ ಕೂಡ ಪ್ರತಿ ಮನೆಗೂ ಕೂಡ ಒಳ್ಳೆ ಶುದ್ಧ ಕುಡಿಯೋ ನೀರು ಕೊಡಬೇಕು ಅಂದ್ರೆ ಅಂಥ ಕಾರ್ಯಕ್ರಮಕ್ಕೂ ಕೂಡ ಕಲ್ಲಾಗ್ತಕ್ಕಂಥ ಕೆಲಸ Siddaramaiah ಮಾಡ್ತಾ ಇದ್ದಾರೆ. ಹಾಗಾಗಿ ಏನು ಅನುದಾನ ತಗೊಂಡು ಏನು ಮಾಡ್ತೀರಿ? ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಯಾಕಾಯ್ತು? ಯಾಕೆ ನೂರಾರು ಕೋಟಿ ತೆಲಂಗಾಣ ಟ್ರಾನ್ಸ್ಫರ್ ಮಾಡಿ ಕ್ಯಾಶ್ ಡ್ರಾ ಮಾಡಿಕೊಂಡ್ರು? ಹಾಗಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಲೂಟಿಕೋರ ಸರ್ಕಾರ ಇದೆ. ಏನೇ ಅನುದಾನ ಬಂದರೂ ಕೂಡ ಲೂಟಿ ಮಾಡ್ತಕ್ಕಂಥ ಕೆಲಸನ ಮಾಡ್ತಾರೆ ಅಷ್ಟೇ.